ನಿಮ್ಗೆಲ್ಲರೂ ಕೂಡ ಬೆಳ್ತಂಗಡಿ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಅಧ್ಯಕ್ಷ ಜಯವಿಕ್ರಮ್ ಕಲ್ಲಾಪು ಗೊತ್ತೇ ಇರುತ್ತೆ. ಅವರೇ ಮಹಾನ್ ಸಾಧಕರು. ಅವರ ಮಗ ಕೂಡ ಈಗ ಶಿಶಿರ್ ಜಯವಿಕ್ರಮ್ ಕಲ್ಲಾಪು ಕೂಡ ಸಾಧನೆಯ ಪಥದಲ್ಲಿದ್ದಾರೆ. ಹೌದು, ಅವರು ಈ ಹದಿನಾಲ್ಕು ವರ್ಷದ ವಾಲಿಬಾಲ್ ಪಂದ್ಯದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅದು ಕೂಡ ಏಕ ವೈಯಕ್ತಿಕವಾಗಿ ಸರ್ವಾಂಗೀಣ ಆಟಗಾರರಾಗಿ ಪ್ರಶಸ್ತಿಯನ್ನು ಪಡೆದು ಇದೀಗ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರು ಚಿಕ್ಕಮಗಳೂರಿನ ತರೀಕೆರೆಯಲ್ಲಿ ನಡೆದಂತಹ ಒಂದು ಪಂದ್ಯದಲ್ಲಿ ಮೈಸೂರು ವಿಭಾಗೀಯ ತಂಡವನ್ನು ಪ್ರತಿನಿಧಿಸಿ ಗೆದ್ದಂಥವರು. ಇದೀಗ ಶಿಶಿರ್ ನಮ್ಮ ಜೊತೆ ಇದ್ದಾರೆ. ಕಂಗ್ರ್ಯಾಚುಲೇಷನ್. ಬಹಳ ಹೆಮ್ಮೆ ವಿಚಾರ, ಬೆಳ್ತಂಗಡಿಗೆ ಹೆಮ್ಮೆ, ಜೊತೆಗೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ತಂದೆ ತಾಯಿಗೆ ಹೆಮ್ಮೆ ತಂದುಕೊಟ್ಟಂಥ ವಿಚಾರ. ಈ ವಾಲಿಬಾಲಲ್ಲಿ ಕ್ರೇಜ್ ಹುಟ್ಟುಕೊಳ್ಳೋಕೆ ಕಾರಣ ಏನು ಅಂತ ಫಸ್ಟ್ ಕ್ವಶನ್ ನಂದು.
ಕ್ರೇಜ್ ಅಂದರೆ ನೋಡಿ, ಯೂಟ್ಯೂಬಲ್ಲೆಲ್ಲ ನೋಡಿ ಅದರಿಂದ ಇನ್ಸ್ಪೈರ್ ಆದದ್ದು.
ಸೊ ಯಾವಾಗಿಂದ ಈ ನೀವು ಯೂಟ್ಯೂಬಲ್ಲಿ ನೋಡಿಬಿಟ್ಟು ವಾಲಿಬಾಲ್ ನೋಡೋಕ್ಕೆ ಕಲ್ತಿರೋದು, ಅಥವಾ ನೀವು ಪ್ರಾಕ್ಟೀಸ್ ಕೂಡ ನೀವು ಜಸ್ಟ್ ಯೂಟ್ಯೂಬ್ ಮೂಲಕ ನೋಡಿ ಅದು ಸ್ವಲ್ಪ ಬೇಸ್ ತಿಳ್ಕೊಂಡು, ಅಥವಾ ವಿತ್ ಕೋಚ ಹೇಗೆ?
ಕೋಚಾಗಿ ಅದು ನಮ್ಮ ಸ್ಕೂಲಲ್ಲಿ ನಾ ಗೋಪಿನಾಥ್ ಸರ್ ಅಂತ ಇದ್ದರು.
ಹ್ಞೂ ಹ್ಞೂ
ಅವರು ಈಗ ರಿಸೈನ್ ಆದರು.
ಹ್ಞೂ
ಅವರು ನಮಗೆ ತುಂಬ ಸಪೋರ್ಟ್ ಆಗಿದ್ದರು ಆಡಲಿಕ್ಕೆ, ಮತ್ತು ಗ್ರೌಂಡಲ್ಲಿ ಇದ್ದರು, ಮತ್ತು ಹೆಚ್ ಎಮ್ ನಮ್ಮದು ಎಲ್ಲ ಸಪೋರ್ಟಿವ್ ಆಗಿದ್ದರು.
ಹ್ಞೂ ಹ್ಞೂ ಓಕೆ ಓಕೆ ಈ ಥರ ನಿರೀಕ್ಷೆ ಇತ್ತ ಈ ಒಂದು ಮೈಸೂರು ವಿಭಾಗೀಯ ತಂಡವನ್ನು ಪ್ರತಿನಿಧಿಸಿದಾಗ ನಮ್ಮ ತಂಡ ಆಯ್ಕೆಯಾಗೋ ಜೊತೆಗೆ ನಿಮಗೆ ಸಿಂಗಲ್ ಆಗಿ ಸರ್ವಾಂಗೀಣ ಆಟಗಾರ ಪ್ರಶಸ್ತಿ ಸಿಗುತ್ತೆ ಅಂತ ಒಂದು ನಿರೀಕ್ಷೆ, ಎಕ್ಸ್ಪೆಕ್ಟೇಷನ್ ಇತ್ತಾ? ಇರಲಿಲ್ಲ.
ಇರಲಿಲ್ಲ,
ಸೊ ಸಡನ್ನಾಗಿ ಆ ಪ್ರೈಸ್ ಕೊಟ್ಟಾಗ, ಪ್ರಶಸ್ತಿ ಕೊಟ್ಟಾಗ ಹೇಗನಿಸ್ತು ಅಂತ?
ಖುಷಿ ಆಯ್ತು ತುಂಬ.
ಖುಷಿ ಆಯಿತು.
ಹಾಂ,
ಓಕೆ, ಮುಖ್ಯವಾಗಿ ಈಗ ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳಬೇಕು, ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಇನ್ನು ಈ ಒಂದು ಗೇಮ್ಸ್ ವಿಚಾರದಲ್ಲಿ?
ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಲ್ಲದಕ್ಕೆ ಬಿಡ್ತಾರೆ, ಇದು ಆಡಲಿಕ್ಕೇ ಇದು ಸಪೋರ್ಟ್ ಕೊಡ್ತಾರೆ, ಮತ್ತು ಓದಲಿಕ್ಕೇ ಸಪೋರ್ಟ್ ಕೊಡ್ತಾರೆ.
ಹಾಂ,
ಹಾಗೆ
ಓಕೆ. ಸೊ ಸ್ಕೂಲಲ್ಲೆಲ್ಲ ಏನು ಹೇಳಿದರು ನಿಮ್ಮ ಈಗ ನೀವೀಗ ಇಂದ್ರಪ್ರಸ್ಥ ವಿದ್ಯಾಲಯದಲ್ಲಿ ಓದ್ತಿರುವಂಥ ಎಂಟನೇ ತರಗತಿ ವಿದ್ಯಾರ್ಥಿನಿ, ಈ ವಿದ್ಯಾರ್ಥಿ ಸಾರಿ ಉಪ್ಪಿನಂಗಡಿಯ ಇಂದ್ರಪ್ರಸ್ಥ ವಿದ್ಯಾಲಯದ ಎಂಟನೇ ತರಗತಿ ವಿದ್ಯಾರ್ಥಿ ಶಿಷ್ಯರ ಅವರು. ಸೊ ಅವರಲ್ಲಿ ಅಲ್ಲಿಯ ಸಪೋರ್ಟ್ ಹೇಗಿತ್ತು?
ಅಲ್ಲಿ ತುಂಬ ಸಪೋರ್ಟ್ ಕೊಡ್ತಾರೆ ನಮಗೆ.
ಹ್ಞೂ
ಸ್ಪೋರ್ಟ್ಸ್ ಅವರಿಗೇ ಬೇರೆ ಕೊಡ್ತಾರೆ, ಕಲಿಯುವವರಿಗೆ ಬೇರೆ ಕೊಡ್ತಾರೆ. ಹಾಗೆ ನಮಗೆ ತುಂಬ ಅನುಕೂಲ ಆಗ್ತದೆ.
ಓಕೆ, ಈಗ ಇನ್ನೊಂದು ಈ ವಿದ್ಯಾ ಈ ಒಂದು ಸ್ಪೋರ್ಟ್ಸ್ ವಿಚಾರಕ್ಕೂ ಮತ್ತು ಓದುವಂಥ ವಿಚಾರಕ್ಕೂ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ?
ಈಗ ಆಡಿ ಬಂದಾದ ಮೇಲೆ ಸಂಜೆ ಒಂದು ಟೈಮ್ ಇಡ್ತೀನಿ ನಾನು, ಇಷ್ಟು ಗಂಟೆ ತನಕ ಓದುದಂತ.
ಹ್ಞೂ ಹ್ಞೂ
ಮತ್ತು ಬೆಳಗ್ಗೆ ಸ್ವಲ್ಪ ಓದುದು, ಹಾಗೆ ಮ್ಯಾನೇಜ್ ಮಾಡ್ತೀನಿ.
ಎಲ್ಲ ಮ್ಯಾನೇಜ್ ಆಗುತ್ತೆ.
ಹಾಂ,
ಸೊ ಓದಿದ್ರು ಕೂಡ ಫಸ್ಟ್ ಅಂತೆ ನೀವು?
ಅಷ್ಟೇನಿಲ್ಲ, ಉಂಟು.
ಹಾಂ, ಆದರೂ ಹುಷಾರಿದ್ದೀರಾ, ಒಂದು ಒಳ್ಳೆ ಗ್ರೇಡಲ್ಲಿ ಇದ್ದೀರಾ.
ಹಾಂ ಹಾಂ
ಸೊ ಯಾವುದಕ್ಕೂ ಕೂಡ ಅದಕ್ಕೂ ಇದಕ್ಕೂ ಅಂತ ಏನು ಸಮಸ್ಯೆ ಅಂತ ಹೌದು, ಎರಡು ಕೂಡ ಸೇಮ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ ಹೌದು.
ಓಕೆ, ಇದೀಗ ನೆಕ್ಸ್ಟಿಗೆ ನೀವು ರಾಷ್ಟ್ರಮಟ್ಟಕ್ಕೆ ಹೋಗ್ತಾ ಇದ್ದೀರಾ, ಇದರ ಪ್ರಾಕ್ಟೀಸ್ ಹೇಗಾಗ್ತಾ ಇದೆ?
ಈಗ ಸ್ಟಾರ್ಟ್ ಮಾಡಬೇಕಷ್ಟೇ. ಅವರು ಬೆಥನಿಯವರು ಅಲ್ಲಿ ಅವರ ಟೀಮಲ್ಲಿ ನಾನು ಸೆಲೆಕ್ಷನ್ ಆಗಿ ಹೋಗುದು.
ಹ್ಞೂ
ಅವರು ಈಗ ಕರೀತಾರೆ ಅಂತೆ, ಮತ್ತೆ ಅಲ್ಲಿಂದ ಪ್ರಾಕ್ಟೀಸ್ ನಮಗೆ.
ಓಕೆ, ಅದು ನೆಕ್ಸ್ಟ್ ಪಂದ್ಯಾಟ ಎಲ್ಲಿ, ಯಾರ, ಹೇಗೆ ಅಂತ ಏನಾದರೂ ಗೊತ್ತಾ? ಎಲ್ಲಿ ಆಗುತ್ತೆ, ಹೇಗೆ?
ಅದು ರಾಜಸ್ಥಾನ ಅಂತ ಆಗ್ತದಂತೆ ಅಲ್ಲಿ ಅಲ್ಲಿ ಮತ್ತೆ ಗೊತ್ತಿಲ್ಲ, ರಾಜಸ್ಥಾನಲ್ಲಿ ಮಾಡ್ತದಂತೆ.
ಓಕೆ, ಅಲ್ಲಿ ಆಗತ್ತೆ.
ಹಾಂ.
ಸೊ ಈಗ ನೀವು ಫಸ್ಟ್ ನೀವು ಸ್ಟೇಟ್ ಲೆವೆಲಲ್ಲಿ ಗಾಯಕ, ಇದ್ರ ಹಿಂದೆ ಎಷ್ಟೆಲ್ಲ ನಿಮಗೆ ಈ ಥರ ಪ್ರಶಸ್ತಿ ಸಿಕ್ಕಿರುವಂಥದ್ದು, ಬೇರೆ ಯಾವುದ್ರಲ್ಲೆಲ್ಲ ನೀವು ವಿನ್ನಿಂಗ್ ಆಗಿರುವಂಥದ್ದು?
ವಿದ್ಯಾಭಾರತಿ ಇದು ನಮ್ಮದು ವಿವೇಕಾನಂದ ಅಂಡರ್ ಇದ್ದು ಅದರಲ್ಲಿ ಮ್ಯಾಚ್ ಇರ್ತದೆ. ಅದರಲ್ಲಿ ಎರಡು ಸಲ ನ್ಯಾಷನಲ್ಸ್ ಹೋಗಿದ್ದೀನಿ ವಿದ್ಯಾಭಾರತಿಯಲ್ಲಿ.
ಹ್ಞೂ ಹ್ಞೂ
ಮತ್ತು ಈ ಸಲ ಫಸ್ಟ್ ಟೈಮ್ ಡಿಪಾರ್ಟ್ಮೆಂಟಲ್ಲಿ ನ್ಯಾಷನಲ್ಸ್ ಹೋಗೋದು.
ಓಕೆ, ಸೊ ಫುಲ್ ಎಕ್ಸೈಟ್.
ಹೌದು.
ಓಕೆ, ಇನ್ನೊಂದು, ಈಗ ಬರೀ ಈ ಸ್ಪೋರ್ಟ್ಸ್ ಬಿಟ್ಟು ಬೇರೆ ಯಾವ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನೀವು ಇದ್ದೀರಾ?
ಬೇರೆ ಥ್ರೋಬಾಲಲ್ಲಿ ಇದ್ದೀನಿ, ಅದೇ ಡ್ರಾಯಿಂಗ್ ಮತ್ತು.
ಓಕೆ ಓಕೆ, ಸೊ ಒಂಥರ ಒಂಥರ ಆಲ್ರೌಂಡರು.
ಹೌದು.
ಓಕೆ, ಸೊ ಬೇಸಿಂದಲೇ ಎಲ್ಲವನ್ನು ಕಲ್ತ್ಕೊಂಡಿದ್ದೀರಾ, ಒಳ್ಳೆ ಫ್ಯಾಮಿಲಿ ಸಪೋರ್ಟ್ ಕೂಡ ಸಿಕ್ಕಿರುವಂಥದ್ದು. ಸೊ ಮುಂದೆ ಈಗ ರಾಷ್ಟ್ರಮಟ್ಟ ಹೋಗ್ತಾ ಇದ್ದೀರಾ, ನಿಮಗೆ ಯಾರು ನೆನೆಸ್ಬೇಕಂತಿದ್ರಿ ಈ ಟೈಮಲ್ಲಿ, ಯಾರಿಗೆಲ್ಲ thanks ಹೇಳಬೇಕು ಅಂತ ಇದ್ದೀರಾ?
ನಮ್ಮ ಗೋಪಿನಾಥ್ ಸರ್ಗೆ, ನಮ್ಮ ಪಿ ಟಿಗೆ, ಮತ್ತು ಪಿ ಟಿ ಮ್ಯಾಮ್ಗೆ ಇಬ್ಬರಿಗೆ, ಮತ್ತು ಹೆಚ್ ಎಮ್ಗೆ ನಮ್ಮದು ಸ್ಕೂಲಿದ್ದು ಎಲ್ಲರಿಗೆ, ಅಪ್ಪ ಅಮ್ಮನಿಗೆಲ್ಲ.
ಹ್ಞೂ ಓಕೆ, ಸೊ ನೀನು ಈ ನೀವು ಅವ್ರಿಗೆ ಮೂರು ಜನ ಮಕ್ಕಳು, ನೀನು ದೊಡ್ಡವನಲ್ವಾ? ಸೊ ಚಿ ನಿನ್ನ ತಮ್ಮಂದಿರು ಕೂಡ ಈ ಥರ ಕ್ರೇಜ್ ಇದೆ, ಅವ್ರಿಗೇನಾದರೂ ನೀನೇ ಇಲ್ಲಿ ಆಟ ಆಡಬೇಕಾದ್ರೆ ಅವ್ರ ಜೊತೆ ಏನು ಆಟ ಆಡೋ ಥರ ಏನೋ ಮಾಡ್ತೀರಾ ಸ್ಪೋರ್ಟ್ಸಲ್ಲಿ, ಹೇಗೆ?
ಹಾಂ, ಆಡ್ತೀವಿ. ಇಲ್ಲಿ ಮನೆ ಬಂದೆಲ್ಲ ಆಡೋದು, ಅಲ್ಲಿ ಸ್ಕೂಲಲ್ಲಿ ಕೂಡ ಆಡ್ತೀವಿ, ಸ್ಪೋರ್ಟ್ಸಲ್ಲಿ ಎಲ್ಲ ಇರ್ತಾರೆ.
ಓಕೆ, ಅವರು ಕೂಡ ಸ್ಪೋರ್ಟ್ಸಲ್ಲಿದ್ದಾರೆ.
ಹಾಂ.
ಸೊ ಈಗ ಫುಲ್ ಫ್ಯಾಮಿಲಿಗೆ ಸ್ಪೋರ್ಟ್ಸ್ ಫ್ಯಾಮಿಲಿ ಆಗುತ್ತಾ?
ಹಾಂ, ಅಪ್ಪ ಕೂಡ ವಾಲಿಬಾಲ್ ಆಡಿದರು, ಯೂನಿವರ್ಸಿಟಿ ಹೋಗಿದ್ದರು.
ಓಕೆ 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 ಹಾಂ ಹಾಂ ಓಕೆ.
ನನ್ನ ಅಜ್ಜ ಕೂಡ, ಅವರು ಕೂಡ ವಾಲಿಬಾಲ್ ಆಡಿದರು. ಅಂಕಲ್ ಎಲ್ಲರ ವಾಲಿಬಾಲ್ ಆಡಿದ್ರು.
ಸೊ ಕಂಪ್ಲೀಟಾಗಿ ಫ್ಯಾಮಿಲಿ ವಾಲಿಬಾಲ್ ಬ್ಯಾಕ್ಗ್ರೌಂಡ್ ಇರುವಂಥದ್ದು, ವಾಲಿಬಾಲ್ ಸ್ಪೋರ್ಟ್ಸಲ್ಲಿ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಇರುವಂಥದ್ದು.
ಹೌದು.
ಮೂರು ಜನ ಪುತ್ರರು, ಅದರಲ್ಲಿ ಮೊದಲನೇ ಪುತ್ರ ಶಿಶಿರ್. ಸೊ ಪ್ರಾರಂಭದಲ್ಲಿ ಒಳ್ಳೆಯ ಸಾಧನೆ ಮಾಡ್ತಿದ್ದಾರೆ, ನಿಮ್ಮ ನಿಮ್ಮ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ, ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಅಂತ?
ಖುಷಿ ಖುಷಿ ಅನಿಸ್ತದೆ ಉಂಟು.
ಓಕೆ,
ಹೌದು, ಮಕ್ಕಳು ಒಳ್ಳೆಯ ಹೆಸರು ಮಾಡಿದರೆ ನಮಗೂ ಹೆಸರು.
ಖಂಡಿತ. ಸೊ ಅವರು ಹೇ ಹಾಂ
ಹಾಗೆ ಮತ್ತು ಅವನ ಅವನ ಸ್ಕೂಲಿಗೆ ಒಂದು ಒಳ್ಳೆಯ ಹೆಸರು ನಮ್ಮ ಲೆಕ್ಕದಲ್ಲಿ. ಅಂದರೆ ಅವರ ಎಚ್ ಎಮ್ ಮತ್ತು ಅವರ ಪಿ ಟಿ ಸರ್ ಎಲ್ಲರೂ ಎರಡು ಮೂರು ಜನ ಇದ್ದಾರೆ. ಮತ್ತು ಅವರ ಕೋಚು ಇತ್ತೀಚೆಗೆ ಅವ ಒಲಿಂಪಿಕ್ ಅಂದರೆ ಸ್ಟೇಟ್ ಒಲಿಂಪಿಕ್ಕಿಗೆ ಆಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಖೇಲೋ ಇಂಡಿಯಾ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಕ್ರೀಡಾ ಕ್ರೀಡಾಂಗಣದಲ್ಲಿ ಆಡಿರುವಂಥ ಖೇಲೋ ಇಂಡಿಯಾದಲ್ಲಿ ಆಡಿದ್ದಾನೆ ಅವನು.
ಓಕೆ ಓಕೆ
ಮಿನಿ ಒಲಿಂಪಿಕ್ ಆದರೆ ಅದರಲ್ಲಿ ಇವರ ತಂಡ ಪ್ರಥಮ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ ಈ ಸಲದ ಎಲ್ಲ ಸೀರೀಸಲ್ಲೂ ಬೆಸ್ಟ್ ಅಟ್ಯಾಕರ್ ಅಥವಾ ಆಲ್ರೌಂಡರ್ ಆಗಿದ್ದಾನೆ.
ಓಕೆ
ಮತ್ತು ಅವರ ಅವರ ಸರ್ ಹೇಳ್ತಾರೆ, ಅವ ಆ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಲ್ಲಿ ಸ್ಟೇಟ್ ಲೆವೆಲಲ್ಲಿ ಬೆಸ್ಟ್ ಪ್ಲೇಯರ್ ಅಂತೇಳಿ. ಅದು ನಮಗೆ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಹೌದು.
ಹ್ಞೂ ಹ್ಞೂ ಓಕೆ, ಇನ್ನೊಂದು ನಿಮ್ಮ ಮಗನೇ ಹೇಳಿದರು ನೀವು ಕೂಡ ವಾಲಿಬಾಲ್ ಪ್ಲೇಯರ್ ಆಗಿದಂಥವ್ರು ಅಂತ. ಸೊ ನೀವು ಮಕ್ಕಳು ಅವರು ಚಿಕ್ಕವರು ನೀವು ಅವ್ರ ಜೊತೆ ಆಟ ಆಡಿದಂತಹ ಹೇಗೆ ಆ ಥರ ಮಾಡ್ತಾ ಆಡ್ತಾ ಇದ್ದೀರಾ ಅಥವಾ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರೆ ಹೇಗೆ?
ಅಲ್ಲ, ನಾವು ಆಡುವಾಗ ಅವರು ಸಣ್ಣ ಮಕ್ಕಳು, ನಾವು ಹೇಳ್ತಿದ್ದೆವು, ವಾಲಿಬಾಲ್ ಅಂದರೆ ಒಳ್ಳೆ ಆಟ, ನಾವು ಆಡ್ತಿದ್ದೆವು, ನಾವು ಯೂನಿವರ್ಸಿಟಿ ಲೆವೆಲಲ್ಲಿ ಆಡ್ತಿದ್ದೆವು. ಮತ್ತು ನನ್ನ ತಂದೆಯೂ ವಾಲಿಬಾಲ್ ಆಟಗಾರರು, ನನ್ನ ತಮ್ಮ ವಿನಯ್ ಅಂತೇಳಿ, ಮತ್ತು ಮತ್ತೊಬ್ಬ ಕಿಶೋರು.
ಹ್ಮ್ ಹ್ಮ್ ಓಕೆ
ನಾವೆಲ್ಲರೂ ವಾಲಿಬಾಲ್ನ ಒಂದು ಮನೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ವಾಲಿಬಾಲಿದ್ದೇ ಶೀಲ್ಡೆಲ್ಲ ತುಂಬ ಉಂಟು.
ಓಕೆ
ನಾವು ಲೋಕಲಲ್ಲಿ ಆಡುವಾಗ ನಮ್ಮ ಒಂದು ಒಳ್ಳೆಯ ತಂಡ ಇತ್ತು. ಹಾಗಾಗಿ ಅದನ್ನೆಲ್ಲ ನೋಡಿಕೊಂಡು ಮತ್ತು ಅದೊಂದು ಕ್ರೇಜ್ ಇತ್ತು ಅವನಿಗೆ ವಾಲಿಬಾಲಿದ್ದು.
ಹ್ಮ್ ಹ್ಮ್
ಮತ್ತು ಒಳ್ಳೆಯ ಆರ್ಟಿಸ್ಟ್ ಅವನು.
ಹ್ಮ್
ಈಗ ಆರ್ಟ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಸಿಗೋದಿಲ್ಲ.
ಹ್ಮ್
ಆ ಸಿದ್ದರಾಮಯ್ಯ ಮತ್ತು ವಸಂತ ಬಂಗೇರ, ನಮ್ಮ ಬೆಳ್ತಂಗಡಿ ಮಾಜಿ ಶಾಸಕರು ವಸಂತ ಬಂಗೇರ ಚಿತ್ರವನ್ನು ಬಿಡಿಸಿದ್ದಾನೆ ಅವನು.
ಹ್ಮ್ ಹ್ಮ್
ಮತ್ತು ಸಿದ್ದರಾಮಯ್ಯರು ಸಿದ್ದರಾಮಯ್ಯರೊಮ್ಮೆ ಬೆಳ್ತಂಗಡಿ ಬರುವಾಗ ಅವರ ಚಿತ್ರವನ್ನು ಬಿಡಿಸಿ ವೇದಿಕೆಯಲ್ಲಿ ಕೊಟ್ಟಿದ್ದಾನೆ.
ಹ್ಮ್
ಅದು ಫೋಟೋ ಎಲ್ಲ ಉಂಟು.
ಓಕೆ
ಅದು ಬಂಗೇರ ಸರ್ ಅವರನ್ನು ಕರೆದು ಅವರಿಗೆ ಆ ಒಂದು ಎಪ್ರಿಷಿಯೇಟ್ ಮಾಡಿ ಅಂತ ಒಂದು ಫೋಟೋ ಎಲ್ಲ ಉಂಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಳ್ಳೆಯ ಆರ್ಟಿಸ್ಟು. ಆದರೆ ಆಟ ಈಗ ಆಟ ಮತ್ತು ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕು ಅವನೀಗ.
ಹೌದು ಹೌದು
ಕಲಿಯೋದರಲ್ಲಿ ಸ್ವಲ್ಪ ಹುಷಾರಿದ್ದಾನೆ, ತೊಂದರೆ ಇಲ್ಲ, ಒಳ್ಳೆ ಸ್ಕೋರೆಲ್ಲ ಉಂಟು. ಆದರೆ ಇನ್ನೂ ಇರೋದು ಇನ್ನು ಎರಡು ಇದನ್ನು ಬ್ಯಾಲೆನ್ಸ್ ಮಾಡಬೇಕು, ಆಟ ಮತ್ತು ಪಾಠ ಎರಡು ಬೇಕಾಗತ್ತೆ.
ಓಕೆ ಹೌದು, ಎರಡು ಬೇಕಾಗತ್ತೆ.
ಅದು ಇಲ್ಲದೆ ಇದು ಮಾಡಲಿ ಮಾಡಿದರೆ ಸ್ವಲ್ಪ ಕಷ್ಟ ಅಂತ, ಎರಡನ್ನೂ ಮಾಡಬೇಕು ಅಂತ ನಮ್ಮ ಒಂದು ಇದು.
ಹೌದು. ಓಕೆ ಓಕೆ ಸೊ ನಿಮ್ಮ ಸಪೋರ್ಟ್ ಕೂಡ ಇದೆ, ಆಮೇಲೆ ನಮ್ಮ ಸ್ಕೂಲ್ ಸಪೋರ್ಟ್ ಕೂಡ ಇದೆ. ಸೊ ಮುಂದೆ ರಾಷ್ಟ್ರಮಟ್ಟಕ್ಕೆ ಹೋಗುದಂತೆ ಸಣ್ಣ ವಿಚಾರ ಅಲ್ಲ, ಅದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು, ತುಂಬ ಅದಕ್ಕೆ ಟೈಮ್ ಕೊಡಬೇಕಾಗತ್ತೆ. ಆ ಟೈಮಲ್ಲಿ ಈಗ ಓದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಹೇಗೆ ಮಾಡಿಸ್ಬೋದು, ನಿಮ್ಮ ಪ್ಲ್ಯಾನ್ಸ್ ಇದೆ?
ಅಲ್ಲ, ಇನ್ನು ಈಗ ಒಂದು ತಿಂಗಳು ಅವನಿಗೆ ಪ್ರಾಕ್ಟೀಸ್ ಎಲ್ಲ ಬೇಕು, ಅಂದರೆ ಒಂದು ಹದಿನೈದು ದಿವಸ ಬೇಕು.
ಹೌದು.
ಅವರ ತಂಡ ಉಂಟು, ಬೆತ್ತನಿ ಸ್ಕೂಲಿಂದ ಅವನು ಸೆಲೆಕ್ಷನ್ ಆಗಿರುವಂಥದ್ದು.
ಹ್ಮ್
ಇಲ್ಲಿಯ ಗೋಪಿನಾಥ್ ಸರ್ ಅಂತ ಇದ್ದರು, ಇಂದ್ರಪ್ರಸ್ಥದ ಎಚ್ ಎಮ್ ಅವರು ಒಳ್ಳೆ ಸಪೋರ್ಟ್ ಕೊಡ್ತಾರೆ. ಮತ್ತು ಗೋಪಿನಾಥ್ ಸರ್ ಮತ್ತು ಅವರ ಇಬ್ಬರು ಟೀಚರ್ಸ್ ಇದ್ದಾರೆ, ಪಿ ಟಿ ಟೀಚರ್ಸ್, ಶಿವರಂಜನಿ ಮತ್ತು ಮತ್ತೊಬ್ಬರು.
ಹ್ಮ್
ಹಾಗಾಗಿ ಅವರ ಒಂದು ಪ್ರಾಕ್ಟೀಸಿಂದ ಅವ ಈ ರೀತಿ ಆಗಿದ್ದಾನೆ, ಒಳ್ಳೆ ಆಟಗಾರ ಅಂತ ಅವರೇ ಹೇಳಿದ್ದು ನನಗೆ.
ಹ್ಮ್
ಈ ಸಲ ಅಂದರೆ ಅವ ಇನ್ನೊಂದು ಹದಿನೈದು ದಿವಸ ಅವನಿಗೆ ಕೋಚಿಂಗ್ ಬೇಕು.
ಹ್ಮ್
ಸ್ವಲ್ಪ ಒಂದು ಕಾಲಿದ್ದು ಒಂದು ಸ್ವಲ್ಪ ಸಣ್ಣ ಇಂಜುರಿ ಎಲ್ಲ ಆಗಿತ್ತು, ಅದನ್ನ ಈಗ ಮ್ಯಾನೇಜ್ ಮಾಡಿದ್ದಾನೆ ಅವನು, ಈಗೇನಷ್ಟು ತೊಂದರೆ ಇಲ್ಲ.
ಓ, ಏನಾಗಿತ್ತು?
ಅದು ಈ ನೀ ಆ್ಯಂಕಲ್ನಲ್ಲಿ ಸ್ವಲ್ಪ ನೋವಿತ್ತು ಹಾರುವಾಗ, ಅದೇನೋ ಬ್ಲಾಕ್ ಹಿಡಿಯುವಾಗ ಮತ್ತೊಬ್ಬನ ಕಾಲು ಸಿಕ್ಕಿ ಸ್ವಲ್ಪ ಟ್ವಿಸ್ಟ್ ಆದಾಗೆ ಆಗಿತ್ತು.
ಹಾಂ, ಅದು. ಹ್ಮ್ ಹ್ಮ್ ಹ್ಮ್
ಅದೀಗ ಇದುಂಟು, ಆದರೆ ಡಾಕ್ಟ್ರು ಹೇಳಿದ್ದಾರೆ ಆಡಬಾರ್ದು ಅಂತ, ಆದರೆ ಆಡಿದ್ದಾನೆ ಈ ಸಲ.
ಓಕೆ
ಆದರೂ ಏನಾಗಲಿಲ್ಲ, ಈಗ ಸ್ವಲ್ಪ ಕಡಿಮೆ ಉಂಟು.
ಹಾಂ,
ಅದನ್ನೊಂದು ನೋಡಿಕೊಂಡು ಆಡಬೇಕು ಇವನೀಗ.
ಹೌದು.
ಹೌದು
ಓಕೆ, ಹೆಲ್ತ್ ಇಂಪಾರ್ಟೆಂಟು.
ಹೌದು ಹೌದು ಹೌದು
ಅದು ಕೂಡ ಸ್ಪೋರ್ಟ್ಸ್ ಅನ್ನೋದು ಒಂದು ಇಂಟ್ರೆಸ್ಟ್ ಬಂದರೆ ಅದನ್ನು ಬಿಡೋಕ್ಕಾಗೋದಿಲ್ಲ, ಅದು ಎಷ್ಟಾದರೂ ಕೂಡ ಸೆಳೀತಾ ಇರುತ್ತೆ.
ಹೌದು.
ಸೊ ಹಾಗಾಗಿ ಈಗ ನಿಮ್ಮ ಫ್ಯಾಮಿಲಿ, ನೀವು, ನಿಮ್ಮ ತಮ್ಮ, ನಿಮ್ಮ ಅಪ್ಪ ವಾಲಿಬಾಲ್ ಪ್ಲೇಯರ್, ಇದೀಗ ನಿಮ್ಮ ಮಕ್ಕಳು ಕೂಡ ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಸೊ ಇನ್ನು ಇಬ್ಬರು ಮಕ್ಕಳು ಸಣ್ಣ ಮಕ್ಕಳಿದ್ದಾರೆ, ಅವರು ಕೂಡ ಅದೇ ಇಂಟ್ರೆಸ್ಟ್ ಇದೆಯಾ?
ಹೌದು, ಅವ ಇವನ ತಮ್ಮ ಆರನೇ ಕ್ಲಾಸು, ಅವನು ಒಳ್ಳೆ ಆಡ್ತಾನೆ.
ಹ್ಮ್
ಆದರೆ ಈ ಲೆವೆಲ್ಗೆ ಅಲ್ಲ, ಇವನು ಸಹ ಈ ಸಲ, ಕಳೆದ ಸಲ ಸಾಧಾರಣ ಆಟ ಇತ್ತು, ಈ ಸಲ ಒಳ್ಳೆ ಆಟ.
ಹ್ಮ್ ಹ್ಮ್
ಹಾಂ ಹಾಂ ಹೌದು, ಅವನು ಆರನೇ ಕ್ಲಾಸಲ್ಲಿರುವಾಗ ಜಸ್ಟ್ ಟೀಮ್ಗೆ ಸೆಲೆಕ್ಷನ್ ಆಗಿದ್ದ.
ಓಕೆ ಹ್ಮ್ ಹ್ಮ್ ಓಕೆ.
ಥ್ರೋಬಾಲಲ್ಲಿ ಒಳ್ಳೆ ಪ್ಲೇಯರ್ ಇವನು.
ಅದರಲ್ಲೂ ಒಳ್ಳೆ ಪ್ಲೇಯರ್. ಇದು ವಾಲಿಬಾಲ್ ವಾಲಿಬಾಲ್ ಮೇಯ್ನ್ ಗೇಮ್ಸ್ ಒಂದು.
ಹ್ಮ್ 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 ಹ್ಮ್
ಹಾಗಾಗಿ ಈ ಸಲ ಒಳ್ಳೆ ಆಡ್ತಾನೆ, ಒಳ್ಳೆ ರೀಚ್ ಆಗ್ತಾನೆ ಮತ್ತು ಹೈಟ್ ಇದ್ದಾನೆ.
ಓಕೆ
ಆ ಲೆವೆಲ್ನ ಮಕ್ಕಳಿಗೆ ಹದ್ ಹದಿಮೂರು ಹದಿನಾಲ್ಕು ವರ್ಷ, ಈಗ ಹದಿಮೂರು ವರ್ಷ ಅವನಿಗೆ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಲ್ಲಿ ಒಳ್ಳೆ ಆಟ ಉಂಟು.
ಓಕೆ ಹ್ಮ್ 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 ಹ್ಮ್
ಮೊನ್ನೆ ಬೆಂಗಳೂರಲ್ಲಿ ನಾವು ಆಟ ಸ್ಟೇಟ್ ಲೆವೆಲ್ ಆಟ ನೋಡಲಿಕ್ಕೆ ಹೋಗಿದ್ದೆವು ನಾವು.
ಹ್ಮ್
ಆಗ ನಾವು ನೋಡಿದ್ದೆವು ಅವರ ಆ ಬೇರೆಯವರ ಮಕ್ಕಳ ಒಟ್ಟಿಗೆ ಆಡುವಾಗ ಇವನದ್ದು ಒಳ್ಳೆ ಆಟ ಇತ್ತು.
ಒಳ್ಳೆ.
ಹೌದು ಹೌದು ಹೌದು.
ಇನ್ನೊಂದು ನಿಮ್ಮ ಕಮ್ಯುನಿಟಿ ತುಂಬ ದೊಡ್ಡ ಕಮ್ಯುನಿಟಿ, ಎಲ್ಲ ಕಡೆ ಜಾಸ್ತಿ ಕನೆಕ್ಟ್ ಇರುವಂಥವ್ರು. ಸೊ ನಿಮ್ಮ ಈಗ ನಿಮ್ಮ ಮಗ ಈ ಥರ ಸಾಧನೆ ಮಾಡಿದ್ದಾನೆ ಅಂತ ಹೇಳಿದಾಗ ನಿಮಗೆ ಬಂದಂಥ ರೆಸ್ಪಾನ್ಸ್ ಹೇಗಿತ್ತು?
ಹೌದು, ಎಲ್ಲ ಕಡೆ ವಿಶ್ ಮಾಡ್ತಾರೆ. ಅವನ ಅವನು ಬಂದಿರೋದು ಅದು ನಮಗೆ ವಿಶ್ ಮಾಡೋದು ಜಾಸ್ತಿ. ಎಲ್ಲರೂ ವಿಶ್ ಮಾಡ್ತಾರೆ ಮತ್ತು ಸ್ಟೇಟಸಲ್ಲಿ ಹಾಕ್ತಾರೆ. ಹಾಗಾಗಿ ನಾವು ಬೇರೆ ಬೇರೆ ಕಡೆಗೆ ಹೋಗುವಾಗ ನಮ್ಮನ್ನು ಗುರುತಿಸುವುದು, ಆ ನಿಮ್ಮ ಮಗ ಆ ರೀತಿ ಸ್ಟೇಟ್ ಲೆವೆಲ್ ಬಂದಿದ್ದಾನೆ, ನ್ಯಾಷನಲ್ ಸೆಲೆಕ್ಷನ್ ಆಗಿದ್ದಾನೆ ಅಂತೇಳಿ ಹೇಳುವಾಗ ಖುಷಿ ಆಗುತ್ತೆ ನಮಗೆ.
ಹ್ಮ್
ಅದು ಮಕ್
ನಿಜ ಕೂಡ ಹೆತ್ತವರಿಗೆ ಅದೇ ಬೇಕಾಗಿರೋದು, ಮಕ್ಕಳ ಮೂಲಕ ನಮ್ಮನ್ನು ಗುರುತಿಸಬೇಕಾದ್ರೆ ಅದಕ್ಕೆ ಅದರಲ್ಲಿ ಸಿಗುವಂಥ ಖುಷಿಯೇ ಬೇರೆ. ಸೊ ಈಗ ನಿಮ್ಮ ಈ ಸಣ್ಣ ವಯಸ್ಸಲ್ಲಿ ಇನ್ನು ಕೂಡ ಹದಿನಾಲ್ಕು ತುಂಬಿಲ್ಲ, ಅಷ್ಟರಲ್ಲೇ ಆ ಮಗನ ಹೆಸರಲ್ಲಿ ಈಗ ನಿಮ್ಮ ಈ ಥರ ಆಗಿದೆ ಅಂತ ಹೇಳಿದಾಗ ಆ ಒಂದು ಸಾರ್ಥಕ ಮನೋಭಾವ ಅಂತ.
ಅಲ್ಲ, ತುಂಬ ಖುಷಿ ಆಗುತ್ತೆ. ನಾವು ವಾಲಿಬಾಲ್ ಆಡುವಾಗ ನಾವೊಂದು ಪಿ ಯು ಸಿಯ ನಂತರ ನಾವು ಸ್ವಲ್ಪ ಅದು ಇದಕ್ಕೆ ಸೆಟ್ಟಾದ್ದು.
ಹ್ಮ್
ಅದಕ್ಕೆ ಮುಂಚೆ ಆಡ್ತಿದ್ದೆವು. ಆದರೆ ಇವಾಗ ಇವರಿಗೆಲ್ಲ ಹೈಸ್ಕೂಲಲ್ಲಿ ನೋಡಿ ಇಷ್ಟು ಹೆಸರು ಬರುವಾಗ ಆ ಹೆಸರನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ತಗೊಳ್ಬೇಕು ಅವರು.
ಹ್ಮ್
ಅದನ್ನು ತಲೆಗೆ ಹತ್ತಿಸಬಾರ್ದು. ಅದೊಂದು ಮೇಯ್ನ್ ನಾವು ಹೇಳುವಂಥದ್ದು.
ಕರೆಕ್ಟ್, ಹೌದು ಹೌದು.
ದ ಒಳ್ಳೆ ಕಲಿಬೇಕು ಮತ್ತು ಅವರ ಕೋಚ್ ಹೇಳುವಂಥ ಟ್ರಿಕ್ಸನ್ನೆಲ್ಲ ಇವರು ಆಟದಲ್ಲಿ ಉಪಯೋಗಿಸ್ಕೊಳ್ಬೇಕು. ಅದು ಮೇಯ್ನ್. ಅವನು ಅವನು ಇಲ್ಲಿ ವಲಯ ಮಟ್ಟದಲ್ಲಿ ಬೆಸ್ಟ್ ಆಲ್ರೌಂಡರ್ ಆಟ ಆಟಗಾರನಾಗಿದ್ದಾನೆ.
ವಲಯ ಮಟ್ಟ.
ಆಮೇಲೆ ಡಿಸ್ಟಿಕಲ್ಲಿ ಬೆಸ್ಟ್ ಅಟ್ಯಾಕರ್, ಆಮೇಲೆ ಡಿವಿಷನಲ್ಲಿ ಬೆಸ್ಟ್ ಆಲ್ರೌಂಡರ್, ಮೊನ್ನೆ ಸ್ಟೇಟ್ ಲೆವೆಲಲ್ಲಿ ಬೆಸ್ಟ್ ಆಲ್ರೌಂಡರ್.
ಹ್ಮ್ ಹ್ಮ್
ಹಾಗೆ ಎಲ್ಲ ಸ್ತರದಲ್ಲೂ ಅವನು ವೈಯಕ್ತಿಕವಾಗಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾನೆ. ಹಾಗೆ ಹಾಗಾಗಿ ಅವನಿಗೆ ಒಂದು ಫ್ಯೂಚರ್ ಉಂಟು ಅಂತೇಳಿ ನಾವು ಮ ನಾನು ಫಸ್ಟಿಗೆ ಅವನ ಆಟ ನೋಡಲಿಕ್ಕೆ ಹೋಗ್ತಿರಲಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಮಕ್ಕಳು ಆಡ್ತಾರೆ, ತೊಂದರೆ ಎಲ್ಲರ ಒಟ್ಟಿಗೆ ಆಡ್ತಾರೆ ಅಂತ. ನನಗೆ ನನ್ನ ತಮ್ಮ ಅವ ಪಿ ಟಿ ಮಾಸ್ಟ್ರು, ಅವನು ಒಂದು ಡಿವಿಷನ್ ಲೆವೆಲ್ ಮಾಟ ಆಟ ಆಡುವಾಗ ಫೋನ್ ಮಾಡಿದ, ಈ ರೀತಿ ಶಿಶಿರ್ ಆಟ ಆಡ್ತಾರೆ, ನೀವು ಎಲ್ಲಿದ್ದೀರಿ ಅಂತ ಕೇಳಿದ.
ಓ
ನಾನು ಮಂಗಳೂರಲ್ಲಿದ್ದೆ ಅವಾಗ. ಒಳ್ಳೆ ಆಟ ಒಂದು, ನೀನು ನೋಡಲಿಕ್ಕೆ ಬರೋದಿಲ್ಲ ಅಂತ ಕೇಳಿದ ನನಗೆ.
ಹ್ಮ್
ಹಾಗೆ ನಾವು ಮತ್ತೆ ಇಬ್ಬರು ಒಟ್ಟಿಗಿದ್ದೆವು, ನಾನು ಮತ್ತು ನನ್ನ ಹೆಂಡತಿ. ಅಲ್ಲಿಂದ ಒಟ್ಟಿಗೆ ಹೋಗುವಾಗ ಮತ್ತೆ ಒಳ್ಳೆ ಆಟ ನಾನು ನೋಡಿದೆ. ಮತ್ತೆ ನನಗೆ ಅದರ ಒಂದು ಹುಚ್ಚು ಹಿಡಿಸಿ ಹಿಡೀತು.
ಹಾಂ ಹಾಂ ಹಾಂ
ಅಷ್ಟರವರೆಗೆ ಎಲ್ಲರೊಟ್ಟಿಗೆ ಆಡ್ತಾನೆ ಅಂತ ಇತ್ತು.
ಹಾಂ ಅಷ್ಟೇ. ಓಕೆ
ಆನಂತರ ನೋಡುವ ಒಂದು ಒಳ್ಳೆ ಆಟ ಅಂತ ಮತ್ತು ಮಾಸ್ಟ್ರು ಹೇಳಿದರು ಅವರು, ಒಳ್ಳೆಯ ಆಟ ಅವನನ್ನು ಅದರಲ್ಲಿ ಮುಂದುವರಿಸಬೇಕು ಹಾಗೆ ಹೀಗೆ ಅಂತೇಳಿ. ಮತ್ತು ಸ್ವಲ್ಪ ನೋಡುವ ಅಂತೇಳಿ ಹಾಗೆ ಹಾಗೆ.
ಓಕೆ. ಇದೀಗ ಶಿಶಿರ್ ಅವರ ಅಮ್ಮ ಸುಷ್ಮಿತ್ ಅವರಿದ್ದಾರೆ, ಅವರಿಗೆ ಇಲ್ಲೇ ಇದ್ದಾರೆ ಮೂರು ಜನ ಮಕ್ಕಳು ಕೂಡ, ಒಬ್ಬ ಶಿಶಿರ್, ಇನ್ನೊಬ್ಬ ಕ್ಷಿತಿಜ್, ಇನ್ನೊಬ್ಬ ಕ್ರಿಯಾಂಶ್ ಅಂತ.
ಕ್ಷಿತಿಜ್, ಕ್ರಿಯಾಂಶ್.
ಸೊ ಈಗ ನಿಮ್ಮ ಮೊದಲನೇ ಮಗ ಉತ್ತಮ ಸಾಧನೆ ಮಾಡಿರುವಂಥದ್ದು. ಸೊ ಆಗಲೇ ಹೇಳಿದ್ರು ನಿಮ್ಮ ಪತಿದೇವರು ಕೂಡ ಸಾಧಕರೇ, ಬೇರೆ ಬೇರೆ ಕ್ಷೇತ್ರಗಳು ಸಾಧನೆ ಮಾಡಿದಂಥವ್ರು, ಸ್ಪೋರ್ಟ್ಸಲ್ಲಿ ಕೂಡ ಸಾಧನೆ ಮಾಡಿದಂಥವ್ರು. ಇದೀಗ ನಿಮ್ಮ ಮಗ ಕೂಡ ಅದೇ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಇದೆ ಮೇಡಮ್, ತುಂಬ ಖುಷಿ. ಅಂದರೆ ಅವನಿಗೆ ಒಂದು ಈಗ ಅದರಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ. ಹಾಗೆ ಪೇರೆಂಟ್ಸ್ ಆಗಿ ನಾವು ಕೂಡ ಸಪೋರ್ಟ್ ಮಾಡೋದು ನಮ್ಮದು ಕೂಡ ಕರ್ತವ್ಯ ಆಗ್ತದೆ. ಸೊ ಅವನು ಅಚೀವ್ ಮಾಡಲಿ, ಇನ್ನಷ್ಟು ಅಚೀವ್ ಮಾಡಬೇಕಂತ ನಮ್ಮದು ಕೂಡ ಆಸೆ.
ಇನ್ನೊಂದು ಹೆಚ್ಚಿನ ಕಡೆ ಕಂಪ್ಲೇಂಟ್ಸ್ ಇರುವಂಥದ್ದು, ತಾಯಂದಿರು ಮನೆಯಲ್ಲಿ ಮಕ್ಕಳು ಆಟ ಆಡೋಕ್ಕೆ ಹೋದಾಗ ಆಟ ಆಡೋದು ಬೇಡ, ನೀನು ಓದಬೇಕು ಓದಬೇಕು ಅಂತ ಅವರ ಹಿಂದೆ ಬೀಳುವಂಥದ್ದು ಜಾಸ್ತಿಯಾಗಿ. ಸೊ ನಿಮ್ಮ ಮನೆಯಲ್ಲಿ ಹೇಗಿದೆ ಅಂತ?
ನಮ್ಮ ಮನೆಯಲ್ಲಿ ಎಕ್ಸಾಮ್ ಟೈಮಲ್ಲಿ ಆಬ್ವಿಯಸ್ಲಿ ನಾವು ಅದು ಪ್ರೆಷರ್ ಹಾಕಲೇಬೇಕಾಗ್ತದೆ. ಯಾಕಂದರೆ ಅವನು ಆಲ್ಮೋಸ್ಟ್ ಒಂದು ಹಾಫ್ ಇಯರ್ ಅವನು ಗ್ರೌಂಡಲ್ಲೇ ಇರ್ತಾನೆ, ಸ್ಟಡೀಸ್ ಕಡೆಗೆ ಹೋಗಲಿಕ್ಕೆ ಆಗಲ್ಲ.
ಹ್ಞೂ
ಸೊ ಎಕ್ಸಾಮ್ ಬರುವಾಗ ನಾನು ಹಿಡಿಲೇಬೇಕಾಗ್ತದೆ. ಮತ್ತು ಬೇರೆ ಟೈಮಲ್ಲಿ ಅವನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾನೆ ಅವನು.
ಓಕೆ, ಸೊ ತುಂಬ ಕಷ್ಟ ಅಂತಲ್ಲ, ಅವ್ನು ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡುವಂಥ ಅದು ಕೆಪಾಸಿಟಿ ಇದೆ.
ಹಾಂ, ಬ್ಯಾಲೆನ್ಸ್ ಮಾಡಿ ಹ್ಞೂ ಇದೆ ಇದೆ ಇದೆ.
ಓಕೆ, ಸೊ ಮುಂದೆ ರಾಷ್ಟ್ರ ಮಟ್ಟಕ್ಕೆ ಹೋಗುವಂಥದ್ದು, ಸೊ ಹೇಗೆ, ಎಷ್ಟು ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಾ? ನೀವು ಎಷ್ಟು?
ತುಂಬ ತುಂಬ ಎಕ್ಸೈಟೆಡ್ ಆಗಿದ್ದೇವೆ. ಅವನು ಹೋದ ಒಂದು ಎರಡು ಮೂರು ಮ್ಯಾಚ್ ಕೂಡ ನಾವು ಹೋಗಿದ್ವಿ ಅವನು ನೋಡಲಿಕ್ಕೆ. ತುಂಬ ಖುಷಿ ಆಗ್ತದೆ ಆಟ ಆಡೋದು ನೋಡಲಿಕ್ಕೆ.
ಓಕೆ,
ಸೊ ಇನ್ನು ಅಲ್ಲಿ ಕೂಡ ವಿನ್ ಆಗಿ ಬರಲಿ ಅಂತ ನಮ್ಮದೊಂದು ಆಸೆ.
ಇದೀಗ ಈ ಶಿಶಿರ್ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ. ಇನ್ನು ಮುಂದೆ ಅದರಲ್ಲೂ ಮತ್ತೆ ಒಂದು ಆಲ್ರೌಂಡರ್ ಆಗಿ ಸೆಲೆಕ್ಟ್ ಆಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಆಡುವಂತಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಪ್ರಸಾದ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ರಾಮನಗರ, ಉಪ್ಪಿನಂಗಡಿ.